ಹರಿ ಓಂ ಗುರುಭ್ಯೋ ನಮಃ. ಎಲ್ಲ ಆತ್ಮೀಯರಿಗೂ ಕೂಡ ನಮಸ್ಕಾರ. ಈಗ ನಾವು 2024 ಏಪ್ರಿಲ್ ತಿಂಗಳಲ್ಲಿ ಈ ಒಂದು ಏಪ್ರಿಲ್ ತಿಂಗಳ ಸಮಯದಲ್ಲಿ ಫಾಲ್ಗುಣ ಮಾಸ ಮತ್ತು ಚೈತ್ರ ಮಾಸ ಈ ಎರಡೂ ಮಾಸಗಳು ಕೂಡ ಇರುತ್ತೆ. ಈ ಏಪ್ರಿಲ್ ತಿಂಗಳ ಪೂರ್ತಿ ಕಾಲ ದ್ವಾದಶಿ ರಾಶಿಗಳಲ್ಲಿ ವೃಷಭ ರಾಶಿಯವರಿಗೆ 9 ಗ್ರಹಗಳ ಒಂದು ಚಲನೆಯಿಂದ ಆಗುವಂತಹ ಒಂದು ಅನುಕೂಲತೆ ಮತ್ತು ಪ್ರತಿಕೂಲತೆಯ ಬಗ್ಗೆ ನಾವು ಕುಲಂಕುಷವಾಗಿ ತಿಳ್ಕೊಳ್ಳೋಣ. ನೋಡಿ, ವೃಷಭ ರಾಶಿಯವರಿಗೆ ಈ ಒಂದು ಏಪ್ರಿಲ್ ತಿಂಗಳ ಪೂರ್ತಿ ಯಾವ ರೀತಿ ಗ್ರಹಗಳ ಒಂದು ಚಲನೆಯಿಂದ ಆಗುವಂತಹ ಅನುಕೂಲತೆಗಳಿರುತ್ತೆ ಅಂತ ನೋಡಿದ್ರೆ, ನೋಡಿ, ನಿಮ್ಮ ರಾಶಾಧಿಪತಿಯಾದಂತಹ ಶುಕ್ರ ಏಪ್ರಿಲ್ ತಿಂಗಳ ಪ್ರಾರಂಭದ ದಿನದಿಂದ ಅಂದ್ರೆ 1ನೇ ತಾರೀಕಿಂದ ಕೂಡ ಮೀನ್ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ಮೀನ್ ರಾಶಿಯಲ್ಲಿ ಸಂಚಾರ ಮಾಡುವಾಗ ಶುಕ್ರನಿಗೆ ಉಚ್ಚ ಸ್ಥಾನ ಆಗಿರುತ್ತೆ. ನೋಡಿ, ವೃಷಭ ರಾಶಿಯವರಿಗೆ ಈ ಒಂದು ಮೀನ ರಾಶಿ ಲಾಭಸ್ಥಾನ ಆಗಿದ್ದು, ಲಾಭಸ್ಥಾನದಲ್ಲಿ ಶುಕ್ರ ಉಚ್ಚ ಸ್ಥಿತಿಯಲ್ಲಿ ಉಚ್ಚ ಸಂಚಾರದಲ್ಲಿರೋದ್ರಿಂದ ಶ್ರೇಷ್ಠವಾದಂತಹ ಆದಾಯಗಳು ಬರುವಂತಹ ಪ್ರತಿಕೂಲ ಪರಿಣಾಮಗಳು ನಿಮಗೆ ಅನುಕೂಲಿಸುತ್ತೆ. ನೋಡಿ, ನಿಮಗೆ ಈ ಒಂದು ಸಮಯದಲ್ಲಿ ನೀವು ಯಾವುದೇ ರೀತಿ ತೊಂದರೆಗಳಿಲ್ಲದೆ, ಸಂಕಷ್ಟಗಳಿಲ್ಲದೆ ಧನ, ಸಂಪತ್ತು, ಐಶ್ವರ್ಯ, ಅಭಿವೃದ್ಧಿ, ಫೈನಾನ್ಷಿಯಲ್ ಸ್ಟೇಟಸ್ಸು, ದುಡ್ಡು ಕಾಸು ವ್ಯವಹಾರ ಆದಾಯಪ್ರದವಾಗಿ ಅನುಕೂಲಿಸುತ್ತೆ. ಯಾವುದೇ ರೀತಿ ತೊಂದರೆಗಳು, ಪ್ರತಿಕೂಲವಾದಂಥ ಪರಿಣಾಮಗಳು ಉಂಟಾಗೋದಿಲ್ಲ. ಹಾಗೆ ಉತ್ತಮವಾದಂತಹ ಫಲದಾಯಕಗಳಿದೆ. ಈ ಶುಕ್ರ ನಿಮಗೆ 24 ಏಪ್ರಿಲ್ಗೆ ಮೇಷ ರಾಶಿಗೆ ಬದಲಾವಣೆ ಆಗ್ತಾನೆ. ನೋಡಿ, ಮೀನ ರಾಶಿಯಿಂದ ಮೇಷ ರಾಶಿಗೆ 24 ಏಪ್ರಿಲ್ಗೆ ಬದಲಾವಣೆ ಆಗ್ತಾ ಇದ್ದಾನೆ. ಅಂದ್ರೆ 24ರ ನಂತರದ ದಿನಗಳಲ್ಲಿ ಒಂದು 6-7 ದಿನ ಏಪ್ರಿಲ್ ತಿಂಗಳ ಅಂತ್ಯದ ದಿನಗಳಲ್ಲಿ ನಿಮಗೆ ವ್ಯಯ ಭಾಗದಲ್ಲಿ ಸಂಚಾರ ಶುಕ್ರ. ಆಗ ಸ್ವಲ್ಪ ದುಡ್ಡು ಕಾಸು ವಿಚಾರದಲ್ಲಿ ಖರ್ಚುಗಳು ಉಂಟಾಗತ್ತೆ, ವ್ಯಯ ಉಂಟಾಗತ್ತೆ. ನೋಡಿ, ಇಲ್ಲಿ ಆದಾಯ ಬಂತು, ಮತ್ತೆ ಏಪ್ರಿಲ್ ತಿಂಗಳ ಅಂತ್ಯ ಭಾಗಕ್ಕೆ ಸ್ವಲ್ಪ ಖರ್ಚುಗಳು ಕೂಡ ಇನ್ವೆಸ್ಟ್ಮೆಂಟ್ ಬೀಳುವಂತಹದ್ದು ಬರುತ್ತೆ. ಅಲ್ಲಿ ಸ್ವಲ್ಪ ಜಾಗೃತಿಯಿಂದ ಗಮನಿಸುವುದು ಒಳ್ಳೆಯದು. ನಿಮ್ಮ ರಾಶಿಯಿಂದ ಬುಧನು ವ್ಯಯ ಭಾಗದಲ್ಲಿ ಸಂಚಾರ ಮಾಡ್ತಾ ಇರ್ತಾನೆ. ವ್ಯಯ ಭಾಗದಲ್ಲಿ ಸಂಚಾರ ಮಾಡ್ತಾ ಇದ್ದು 10ನೇ ತಾರೀಕು ಏಪ್ರಿಲ್ಗೆ ಮೀನ್ ರಾಶಿಗೆ ಸಂಚಾರ ಮಾಡ್ತಾನೆ. ಮೇಷ ರಾಶಿಯಲ್ಲಿರ್ತಕ್ಕಂತಹ ಬುಧ ಮೀನ್ ರಾಶಿಗೆ ಹೋಗೋದ್ರಿಂದ ನಿಮಗೆ ಲಾಭಸ್ಥಾನದಲ್ಲಿ ನೀಚ ಆಗ್ತಾನೆ. ನೋಡಿ, ಕೆಲವೊಂದು ಬಿಸ್ನೆಸ್ ವ್ಯವಹಾರಗಳ ವಿಚಾರದಲ್ಲಿ ಸ್ವಲ್ಪ ಜಾಗೃತಿ ವಹಿಸ್ಬೇಕು. ಇಷ್ಟೊತ್ತು ನಾನು ಶುಕ್ರನಿಂದ ಬಲ ಇದೆ, ಅನುಕೂಲ ಇದೆ, ಶ್ರೇಷ್ಠ ಇದೆ ಅಂತ ಹೇಳಿದೆ. ಆದರೆ ಇಲ್ಲಿ ಬುಧ ನೀಚ ಸ್ಥಿತಿಯಲ್ಲಿ ಸಂಚಾರ 10ನೇ ತಾರೀಕು ಏಪ್ರಿಲ್ ಇಂದ ಆಚೆಗೆ ವಕ್ರಗತಿಯಲ್ಲಿ ಸಂಚಾರ ಮಾಡ್ತಾನೆ ಮೀನ ರಾಶಿಯಲ್ಲಿ. ಹಾಗಾಗಿ ಬುಧ ಅಂದ್ರೆ ನೋಡಿ, ಬೆಳೆಗಳು ಬೆಳೆಯುವಂತಹ ಅವರಿಗೆ ವೃಷಭ ರಾಶಿಯವರು ಯಾರೆಲ್ಲ ಇದ್ದಾರೆ, 10ನೇ ತಾರೀಕಿನ ಮೇಲೆ ಯಾವುದೇ ರೀತಿ ಈ ಒಂದು ಸಸ್ಯಗಳನ್ನು ನೆಡೋದಾಗ್ಲಿ ಅಥವಾ ಬೀಜಗಳನ್ನ ಬಿತ್ತನೆ ಮಾಡೋದಾಗ್ಲಿ, ಸೊ ಬೆಳೆಗಳನ್ನ ಬೆಳೆಯೋದಕ್ಕೋಸ್ಕರ ಪ್ರಾರಂಭಿಸುವಂತಹ ಅವರು ವ್ಯವಸಾಯದಲ್ಲಿ ಜಾಗೃತಿಯನ್ನು ವಹಿಸಬೇಕು. ಜೊತೆಗೆ 10ನೇ ತಾರೀಕು ಏಪ್ರಿಲ್ ನಂತರ ವೈದ್ಯಕೀಯ ಕ್ಷೇತ್ರದಲ್ಲಿರುವವರಿಗೂ ಕೂಡ ವೈಪರೀತ್ಯಗಳು ಬರುತ್ತೆ. ಮತ್ತೆ ಸೊ ವಿದ್ಯಾಭ್ಯಾಸದಲ್ಲಿರ್ತಕ್ಕಂಥವ್ರಿಗೂ ಕೂಡ ಸ್ವಲ್ಪ ಸಮಸ್ಯೆಗಳು ಬರುವಂತಹದ್ದು. ಬುದ್ಧಿ ಜ್ಞಾನದ ವಿಚಾರದಲ್ಲಿ ಸ್ವಲ್ಪ ವೈಪರೀತ್ಯ. ನೋಡಿ, ಎಕ್ಸಾಮ್ ಟೈಮಲ್ಲೆಲ್ಲ ಸ್ವಲ್ಪ ಓದಿದ್ದೆ, ಮರೆತು ಹೋಗ್ಬಿಟ್ಟೆ, ಜ್ಞಾಪಕನೇ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಬುದ್ಧಿ ಭ್ರಮಣೆ ಉಂಟಾಗತ್ತೆ. ನೀಚ ಸ್ಥಿತಿ ಅಂದ್ರೆ ಓದಿರ್ತಕ್ಕಂತಹ ಜ್ಞಾಪಕ ಇಲ್ಲದಿರ ಆಗೋಗ್ಬಿಡುತ್ತೆ. ವೃಷಭ ರಾಶಿಯವರು 10ನೇ ತಾರೀಕು ಏಪ್ರಿಲ್ ನಂತರ ವಿಷ್ಣು ಆರಾಧನೆ ಮಾಡಿ, ಅನುಕೂಲವಿದ್ದರಲ್ಲಿ ವಿಷ್ಣು ದೇವರಿಗೆ ತುಳಸಿ ಅಷ್ಟೋತ್ತರ ಮಾಡಿಸ್ಕೊಳ್ಳಿ, ನಿಮ್ಗೆ ಈ ಒಂದು ವೈಪರೀತ್ಯ ದೋಷ ನಿವಾರಣೆ ಆಗುತ್ತೆ. ಸೂರ್ಯ ನಿಮ್ಮ ರಾಶಿಯಿಂದ ಲಾಭಸ್ಥಾನದಲ್ಲಿ ಸಂಚಾರ ಮೀನ್ ರಾಶಿಯಲ್ಲಿರ್ತಾನೆ. ಮೀನ್ ರಾಶಿಯಲ್ಲಿ 12ನೇ ತಾರೀಕುವರೆಗೂ ಏಪ್ರಿಲ್ ಇರ್ತಾನೆ. 13ನೇ ತಾರೀಕಿಂದ ಮೇಷರಾಶಿ ಸಂಚಾರ ಮಾಡ್ತಾನೆ. ಹಾಗಾಗಿ 12ನೇ ತಾರೀಕು ಏಪ್ರಿಲ್ವರೆಗೂ ಕೂಡ ಲಾಭದಾಯಕವಾದಂತಹ ಕೆಲಸ ಕಾರ್ಯಗಳು ನಡೆಯುತ್ತೆ ಸೂರ್ಯನ ಬಲದಿಂದ ನಿಮಗೆ. 13ನೇ ತಾರೀಕಿಂದ ಆಚೆಗೆ ಕೆಲಸಗಳು ನಿಧಾನ ಆಗುವುದು, ವ್ಯಯ ಆಗುವುದು, ಬಿಟ್ಟೋಗುವುದು, ಕಳೆದುಕೊಳ್ಳೋದು, ಈ ರೀತಿಯ ಒಂದು ವೈಪರೀತ್ಯಗಳು ನೋಡುವಂತಹ ಸ್ಥಿತಿ ಬರುತ್ತೆ. ನೋಡಿ, ವೃಷಭ ರಾಶಿಯವರಿಗೆ ಕನ್ಯಾ ರಾಶಿಯಲ್ಲಿ ಕೇತು ಸಂಚಾರ. ನೋಡಿ, ವಿದ್ಯಾರ್ಥಿಗಳು ಯಾರೆಲ್ಲ ಇದ್ದಾರ ಅಂತಹ ಅವರು ತುಂಬಾ ಗಮನ ಹರಿಸ್ಬೇಕು. ಸ್ವಲ್ಪ ಒತ್ತಡ ಇರುತ್ತೆ, ಸಂದಿಗ್ಧವಾದ ಪರಿಸ್ಥಿತಿ ಇರುತ್ತೆ, ಟೆನ್ಷನ್ ಇರುತ್ತೆ. ಜೊತೆಗೆ ಕನ್ಯಾ ರಾಶಾಧಿಪತಿ ಆದಂತಹ ಒಂದು ಬುಧನು 10ನೇ ತಾರೀಕು ಏಪ್ರಿಲ್ಗೆ ನೀಚ ಸ್ಥಿತಿಯ ದೃಷ್ಟಿಯಿಂದ, ವಕ್ರ ದೃಷ್ಟಿಯಿಂದ ಪಾಪಗ್ರಹವಾಗಿ ನಿಮ್ಮ ಕನ್ಯಾ ರಾಶಿಯನ್ನು ನೋಡ್ತಾ ಇರ್ತಾನೆ. ವಿದ್ಯಾಭ್ಯಾಸದಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಎಡವಟ್ಟಾಗುವ ಸಾಧ್ಯತೆಗಳಿರುತ್ತೆ. 10ನೇ ತಾರೀಕು ಏಪ್ರಿಲ್ ಇಂದ ಆಚೆಗೆ ಯಾರೆಲ್ಲ ಎಕ್ಸಾಮ್ಸ್ ಬರೀತಾ ಇರ್ತೀರಾ, ಹಾಲ್ ಟಿಕೆಟ್ ಮರೆತೋಗೋದು, ಎಕ್ಸಾಮ್ಗೆ ಹೋಗ್ತಾ ಇದ್ರೆ ಬೈಕಲ್ಲಿ ಡ್ರೈವ್ ಮಾಡ್ತಾ ಇದ್ರೆ ಕೆಟ್ಟೋಗೋದು, ಅಥವಾ ವೆಹಿಕಲ್ ಕೆಟ್ಟೋಗೋದು, ಬಸ್ಸಲ್ಲಿ ಹೋಗ್ತಾ ಇದ್ರೆ ಲೇಟ್ ಆಗ್ಬಿಡೋದು, ಈ ರೀತಿ ತೊಂದರೆಗಳು, ಅಡಚಣೆಗಳು, ಕಷ್ಟಗಳು ಬರುತ್ತೆ. ಅದಕ್ಕೆ ವಿದ್ಯಾರ್ಥಿಗಳು ತುಂಬಾ ಗಮನ ಹರಿಸಿ 10ನೇ ತಾರೀಕು ಏಪ್ರಿಲ್ ನಂತರ ಯಾರಿಗೆಲ್ಲ ಎಕ್ಸಾಮ್ಸ್ ಇರುತ್ತೆ ತುಂಬಾ ಜಾಗೃತಿ ವಹಿಸಿ. ಸೊ ಈ ಸಮಯದಲ್ಲಿ ಗಣಪತಿ ಆರಾಧನೆ ಮಾಡ್ಕೊಳ್ಳಿ. ಮತ್ತೆ ಬುಧಗ್ರಹಕ್ಕೆ ಉತ್ತರೇಣಿ ಗಿಡದ ಒಂದು ಪೂಜೆ ಮಾಡಿ ಶ್ರೇಷ್ಠ ಫಲ ಸಿಗತ್ತೆ.
ಮತ್ತೆ ಮಿತ್ರರ ವಿಚಾರದಲ್ಲಿ ಸ್ನೇಹಿತರು ನಿಮಗೆ ಈ ಒಂದು ಏಪ್ರಿಲ್ 1ನೇ ತಾರೀಕಿಂದ ಸ್ವಲ್ಪ ದುಡ್ಡು ಕಾಸು ಕೊಡುವಂತಹ ಸ್ನೇಹಿತರು ಉಂಟಾಗ್ತಾರೆ. ನೋಡಿ, ಈ ಟೈಮಲ್ಲಿ ನಿಮ್ಮ ಸ್ನೇಹಿತರ ಹತ್ರ ನೀವು ದುಡ್ಡು ಕೇಳಿ ಕೊಡ್ತಾರೆ, ಸೊ ಇಲ್ಲ ಇಂಟ್ರೆಸ್ಟ್ ಕೇಳಿ ಈಸಿಯಾಗಿ ತಂದು ಕೊಡ್ತಾರೆ. ಅದಕ್ಕೆ ಮುಂಚೆ ಕೊಡೋದೇ ಇಲ್ಲ, ಅವ್ರ ಹತ್ರ ಬಾಯಿ ಬಿಟ್ರು ದುಡ್ಡು ಕೊಡ್ತೀವಿ ಅನ್ನುವಂತಹ ಭಾವನೆನೇ ಬರೋಲ್ಲ. ಆದ್ರೆ ಈ ಸಮಯದಲ್ಲಿ ನಿಮ್ಗೆ ದುಡ್ಡು ಸಿಗುವಂತಹ ಒಂದು ಭಾವನೆ, ಅನುಕೂಲತೆ ಸಿಗತ್ತೆ. ಹಾಗಾಗಿ ಮಿತ್ರರ ಹತ್ರ ಪ್ರಯತ್ನ ಮಾಡಿ, ಮಿತ್ರರಿಂದ ಸುಖ ಪ್ರಾಪ್ತಿ, ಸಂತೋಷ ಪ್ರಾಪ್ತಿ, ಧನ ಪ್ರಾಪ್ತಿ ಇವೆಲ್ಲವೂ ಕೂಡ ಒಳಿತಾಗಿರುತ್ತೆ. ಈ ಸಮಯದಲ್ಲಿ ಒಳ್ಳೆಯ ಶ್ರೇಷ್ಠವಾದಂತಹ ಮತ್ತೆ ಉನ್ನತ ಸ್ಥಿತಿಯಲ್ಲಿರ್ತಕ್ಕಂಥ ಸ್ನೇಹಿತರು ಕೂಡ ನಿಮಗೆ ಪರಿಚಯ ಆಗ್ಬಿಡ್ತಾರೆ, ಸ್ನೇಹಿತರಾಗ್ಬಿಡ್ತಾರೆ, ನಿಮ್ ಜೊತೆಗೆ ಹೊಂದ್ಕೊಂತಾರೆ. ಅಂತಹ ಸುಸಂದರ್ಭ ಬರುತ್ತೆ ಈ ಏಪ್ರಿಲ್ 1ರಿಂದ. ಎಲ್ಲಿವರೆಗೂ ಅಂತಂದ್ರೆ 24 ಏಪ್ರಿಲ್ವರೆಗೂ, ಅಲ್ಲಿವರೆಗೂ ಮಾತ್ರನೇ ಈ ಬಲ ಇರೋದು. ಹಾಗಾಗಿ 24 ದಿನಗಳ ಕಾಲ ನೀವು ಒಳ್ಳೆಯ ರೀತಿ ಪ್ರಯತ್ನಗಳು, ಸ್ನೇಹಿತರ ಜೊತೆ ಒಡನಾಟ ಮಾಡುವಂತಹದ್ದು, ಅವ್ರ ಜೊತೆ ಯಾವುದೇ ಒಂದು ಕಾಂಟ್ರಾಕ್ಟ್ ಮಾಡಿದ್ರು ಕೂಡ, ಒಂದು ಒಡಂಬಡಿಕೆ ಮಾಡಿಕೊಂಡ್ರು, ಸೈನ್ ಮಾಡಿದ್ರು ಕೂಡ ಉಚ್ಚ ಸ್ಥಿತಿಯ ಬಲ ಬರುತ್ತೆ, ಫೈನಾನ್ಷಿಯಲ್ ಸ್ಟೇಟಸ್ ಗ್ರೋತ್ ಆಗತ್ತೆ. ನೋಡಿ, ಈ ಸಮಯವನ್ನ ಗ್ರಹಿಸಬೇಕು ವೃಷಭ ರಾಶಿಯಲ್ಲಿರ್ತಕ್ಕಂಥವ್ರು. ಹಾಗಾಗಿ ಯಾಕಂತಂದ್ರೆ ಯಾವಾಗ್ಲೂ ಒಳ್ಳೇದೇ ಇರಲ್ಲ, ಯಾವಾಗ್ಲೂ ಕೆಟ್ಟದ್ದೇ ಇರಲ್ಲ, ಒಂದೊಂದು ಸಮಯ ಸಂದರ್ಭಗಳು ಮಾತ್ರ ಬರುತ್ತೆ. ಅದಕ್ಕೆ ಜ್ಯೋತಿಷ್ಯ ಅನ್ನೋದು ಸೂಕ್ಷ್ಮವಾಗಿ ಗ್ರಹಿಸ್ಬೇಕು, ನೀವು ತಿಳ್ಕೊಂಡು ಅರ್ಥ ಮಾಡ್ಕೋಬೇಕು. ಏನೋ ಹೇಳ್ತಾ ಇದ್ರೆ ಬಿಡು, ಏನೋ ಕೇಳಿಸ್ಕೊಳ್ಳೋಣ, ಅದು ನಮ್ಗೆ ಅನ್ವಯಿಸೋದಿಲ್ಲ ಅನ್ನುವಂಥದ್ದಲ್ಲ. ಒಂದೊಂದು ಗ್ರಹದ ಬಲ ಒಂದೊಂದು ಕ್ಷೇತ್ರದಲ್ಲಿ ಉಚ್ಚ ಸ್ಥಿತಿ ಇರತ್ತೆ, ಶ್ರೇಷ್ಠ ಸ್ಥಿತಿ ಇರತ್ತೆ, ಲಾಭದಾಯಕ ಸ್ಥಿತಿ ಇರತ್ತೆ. ಅಂತಹ ಸಮಯ ಯಾವುದು ಅಂತ ಗ್ರಹಿಸ್ಬೇಕು. ಆ ಥರ ಕೆಲಸ ಕಾರ್ಯಗಳಿಗೆ ನಿಮ್ಮ ಮನಸ್ಸು ಕೊಟ್ಟು ಒತ್ತು ಕೊಟ್ಟು ಪ್ರಯತ್ನ ಮಾಡಿದೀರ ಅಂತಂದ್ರೆ ಸಕ್ಸಸ್ ನಿಮ್ದಾಗಿರುತ್ತೆ. ಇನ್ನು ದಾಂಪತ್ಯ ಜೀವನದಲ್ಲಿ ಸ್ವಲ್ಪ ವೈಪರೀತ್ಯಗಳಿರುತ್ತೆ. ಅಂದ್ರೆ ಕೆಲಸ ಕಾರ್ಯ ವಿಚಾರದಲ್ಲಿ ಗಂಡ ಹೆಂಡತಿ ಮಾತು ಕೇಳಲ್ಲ, ಹೆಂಡತಿ ಗಂಡ ಮಾತು ಕೇಳಲ್ಲ. ಯಾಕೆ ಅಂತಂದ್ರೆ ಕುಜ ಶನಿ ಜೊತೆ ಯತಿಯಾಗಿದ್ದಾರೆ ಎಲ್ಲಿವರೆಗೂ? 23ನೇ ತಾರೀಕು ಏಪ್ರಿಲ್ವರೆಗೂ. ಹಾಗಾಗಿ ಪ್ರಾರಂಭದಿಂದ 23ನೇ ತಾರೀಕುವರೆಗೂ ಸಹ ಸ್ವಲ್ಪ ಯಾವುದೇ ಕೆಲಸ ಕಾರ್ಯ ಮಾಡಲಿ ಒಬ್ರಿಗೊಬ್ರಿಗೆ ಇಷ್ಟಾನೇ ಇರಲ್ಲ. ಈ ರೀತಿ ಟೆನ್ಷನ್ಗಳು ತಗೊಳ್ಳುವಂತಹ ಸ್ಥಿತಿ ಇರುತ್ತೆ. ಆ ನಂತರ ಸ್ವಲ್ಪ ಸರೋಗುತ್ತೆ. ಕುಜ ಮೀನ್ ರಾಶಿಗೆ ಹೋಗ್ತಾನೆ, ಲಾಭಸ್ಥಾನಕ್ಕೆ ಹೋಗ್ತಾನೆ, ಅದಕ್ಕೆ ಇರುವುದ್ರ ಪರವಾಗಿಲ್ಲ. ಆದ್ರೂ ಕೂಡ ಒಂದು ಟೆನ್ಷನ್ ಇರುತ್ತೆ ನೋಡಿ. ಲಾಭಸ್ಥಾನದಲ್ಲಿ ರಾಹು ಕೇತುಗಳ ಮಧ್ಯೆ ಕುಜ ಸಿಕ್ಕಾಕೊಂಡಿರ್ತಾನೆ. ಹಾಗಾಗಿ ಸ್ವಲ್ಪ ಲಾಭದ ವಿಚಾರದಲ್ಲಿ ನೀವು ಯಾರ್ಯಾರೋ ಮಾತು ಕೇಳ್ಕೊಂಡು ಸ್ವಲ್ಪ ಟೆನ್ಷನ್ ತಗೊಳ್ಳುವಂತಹದ್ದು ಕೂಡ ಬರುತ್ತೆ. ಹಾಗಾಗಿ ಕುಜ ಶಾಂತಿ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದ್ರೆ ಕುಕ್ಕೆ ದರ್ಶನ ಮಾಡಿ ಅಲ್ಲಿ ಸ್ವಲ್ಪ ಶಾಂತಿ ಪರಿಹಾರ ಸುಬ್ರಹ್ಮಣ್ಯ ಸ್ವಾಮಿಯ ಒಂದು ಸೇವೆಯನ್ನ ಮಾಡಿಸಿದ್ರೆ ಶ್ರೇಷ್ಠ ಫಲ ಲಭಿಸುತ್ತೆ.
ಆರೋಗ್ಯ ವಿಚಾರ ನೋಡಿದ್ರೆ ಸ್ವಲ್ಪ ಶ್ವಾಸಬಾಧೆ, ಅಲರ್ಜಿ ರಿಲೇಟೆಡ್ ಅಡ್ಡಿ ಇರುತ್ತೆ, ಗಂಟಲು ಸಮಸ್ಯೆಗಳಿರುತ್ತೆ, ಮತ್ತು ಡೈಜೆಷನ್ ರಿಲೇಟೆಡ್ ಸಮಸ್ಯೆಗಳು, ಶೀತಬಾಧೆ, ಗಂಟ್ಲು ಕಟ್ಟುವಂತಹದ್ದು, ಈ ಒಂದು ವೈಪರೀತ್ಯ ಬರುವ ಸಾಧ್ಯತೆ ಇರುತ್ತೆ. ನಮ್ಮ ಭಾಗ್ಯ ಪ್ರಾಪ್ತಿ ವಿಚಾರದಲ್ಲಿ, ಕೆಲಸ ಕಾರ್ಯದಲ್ಲಿ ನಿಷ್ಠೆಯಿಂದ ಮಾಡುವಂತಹ ಒಂದು ವೃತ್ತಿ ಇವೆಲ್ಲವೂ ಕೂಡ ಶುಭದಾಯಕವಾಗಿದೆ. ಶನಿ ನಿಮಗೆ ಕೆಡುಕು ಮಾಡೋದಿಲ್ಲ, ಒಳ್ಳೆಯ ಸ್ಥಿತಿಯಲ್ಲಿ ಒಳ್ಳೆಯ ಸಂಚಾರದಲ್ಲಿದ್ದಾನೆ, ಉತ್ತಮ ಫಲ ಸಿಗತ್ತೆ. ಲಾಭ ಸ್ಥಾನಾಧಿಪತಿ ವ್ಯಯದಲ್ಲಿದ್ದಾನೆ, ಹಾಗಾಗಿ ಬರುವಂತಹ ಲಾಭಗಳಿಗೋಸ್ಕರ ಡಿಲೇ ಆಗ್ತಾ ಇರುತ್ತೆ, ಲೇಟ್ ಆಗ್ತಾ ಇರುತ್ತೆ, ಸಮಯ ಕಳೀತಾ ಇರ್ತಾರೆ. ಹೇಳಿರ್ತಕ್ಕಂಥ ಡೇಟ್ಗೆ ನಿಮ್ಗೆ ದುಡ್ಡು ಕೊಡೋರು ನಿಧಾನ ಮಾಡ್ತಾ ಇರ್ತಾರೆ, ಸಿಗ್ತಾ ಇರಲ್ಲ ಬೇಗ. ಅದಕ್ಕೆ ವೃಷಭ ರಾಶಿಯವರು ಗುರು ಆರಾಧನೆ ಮಾಡಿ, ಅಂದ್ರೆ ಇಲ್ಲಾಂದ್ರೆ ಧರ್ಮಕ್ಷೇತ್ರಗಳಿಗೆ ಹೋಗಿ, ಇಲ್ಲಾಂದ್ರೆ ಅರಳಿ ಮರದ ಪೂಜೆ ಮಾಡಿ, ಹತ್ತಿರದಲ್ಲಿರ್ತಕ್ಕಂತಹ ನಾಗರಕಟ್ಟೆಯಲ್ಲಿ 21 ಪ್ರದಕ್ಷಿಣೆ ಮಾಡಿ ಶ್ರೇಷ್ಠವಾದ ಫಲ ಸಿಗತ್ತೆ. ಹಾಗಾಗಿ ಒಟ್ಟಾರೆಯಾಗಿ ನಿಮಗೆ ಎಲ್ಲ 9 ಗ್ರಹಗಳ ಪ್ರಕಾರ ಈ ಒಂದು ಮಾಸದಲ್ಲಿ ಶ್ರೇಷ್ಠವಾದಂತಹ ಫಲ ಇದೆ. ಸ್ವಲ್ಪ ಆರೋಗ್ಯ ವೈಪರೀತ್ಯ ಬಿಟ್ಟರೆ ಒಂದು 20% ಅಷ್ಟು ವೈಪರೀತ್ಯ ಇರೋದು ಬಿಟ್ಟರೆ ತೊಂದರೆ ಇಲ್ಲ. ವಿದ್ಯಾರ್ಥಿಗಳು ಸ್ವಲ್ಪ ಗಮನ ಹರಿಸುವಂತಹದ್ದು ಇರುತ್ತೆ. ಈ ಒಂದು ವೈಪರೀತ್ಯ ಬಿಟ್ಟರೆ ಯಾವುದೇ ರೀತಿಯ ತೊಂದರೆಗಳು, ಪ್ರತಿಕೂಲವಾದ ಪರಿಣಾಮಗಳು ಎಫೆಕ್ಟ್ ಆಗೋದಿಲ್ಲ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ಈ ಮಾಸ ಪೂರ್ತಿ ದೇವರ ಅನುಗ್ರಹ ನಿಮ್ಗೆ ಸಿಗಲಿ ಅಂತ ಬಯಸ್ತಾ ಒಳ್ಳೆಯದಾಗಲಿ. ನಮಸ್ಕಾರ.